ಚರಾಪ್ತಿಯ ವಿಧವೆ ಬಗ್ಗೆ ಹೇಳ್ತೇನೆ ಕೇಳಿ. ದೇಶದಲ್ಲೆಲ್ಲ ಬರಗಾಲ ಇದ್ದಾಗಿಯೂ ಈ ಈ ಬಡ ವಿಧವೆಯ ಮನೆಯೊಳಗೆ ಬರಗಾಲ ಇರಲಿಲ್ಲ. ಬಹಳ ಚೆನ್ನಾಗಿತ್ತು ಪ್ರಿಯರೇ, ಎಲ್ಲವೂ ಚೆನ್ನಾಗಿತ್ತು. ಆದರೆ ಸಡನ್ನಾಗಿ ಸಮಸ್ಯೆ ಬಂದು ಬಿದ್ದಿತು. ಯಾವಾಗ ಯಾವಾಗ ಗೊತ್ತಾ? ದೇವರ ಮಾತಿಗೆ ವಿಧೇಯಳಾಗಿ ಒಬ್ಬ ಪ್ರವಾದಿಗೆ ಆಧರಿಸಿದಾಗ, ಒಬ್ಬ ಪ್ರವಾದಿಗೆ ಆಧರಿಸಿದಾಗ ದೇವರು ಹೇಳ್ತಾರೆ, ನಿನ್ನ ಮನೆಗೆ ನನ್ನ ಪ್ರವಾದಿಯನ್ನು ಕಳಿಸುತ್ತೇನೆ, ಅವನನ್ನು ನೀನು ಆದರಿಸಬೇಕು, ಅವನಿಗೆ ನೀನು ಅನ್ನ ಹಾಕಬೇಕು ಎಂಬುದಾಗಿ ದೇವರು ಆಕೆಗೆ ಒಂದು ಜವಾಬ್ದಾರಿಕೆಯನ್ನು ಕೊಟ್ಟರೆ, ಕಷ್ಟ ಕಾಲದಲ್ಲಿಯೂ ಕೂಡ ಬೇಡ ಅನ್ನದೇ ಆ ಬಡ ವಿಧವೆ ದೇವರ ಮಾತಿಗೆ ಬೆಲೆ ಕೊಟ್ಟು ಪ್ರವಾದಿಗೆ ತನ್ನ ಮನೆಯೊಳಗೆ ಸೇರಿಸಿಕೊಂಡು ದೇವರ ಚಿತ್ತ ಮಾಡುತ್ತಿರುವಾಗ ಸಮಸ್ಯೆ ಬಂತು ಪ್ರಿಯರೇ. ನಮ್ಮಲ್ಲಿ ಬಹಳಷ್ಟು ಜನರಿಗೆ ಇರುವ ಅಭಿಪ್ರಾಯವೇನೆಂದರೆ, ನಾವು ದೇವರ ಚಿತ್ತವನ್ನು ಮಾಡುವಾಗ, ವಾಕ್ಯಾನುಸಾರವಾಗಿ ಜೀವಿಸುವಾಗ, ವಾಕ್ಯಾನುಸಾರವಾಗಿ ಬದುಕುತ್ತಿರುವಾಗ ನಮಗೆ ಸಮಸ್ಯೆಗಳು ಬರುವುದಿಲ್ಲ, ನಮಗೆ ಕಷ್ಟಗಳು ಬರುವುದಿಲ್ಲ, ನಮಗೆ ಬಾಧೆಗಳು ಬರುವುದಿಲ್ಲ, ನಮಗೆ ಅಪಜಯಗಳು ಬರುವುದಿಲ್ಲ, ನಮ್ಮ ಆರೋಗ್ಯ ಹಾಳಾಗುವುದಿಲ್ಲ, ಎಲ್ಲವೂ ನಮಗೆ ಅನುಕೂಲವಾಗುತ್ತದೆ, ನಮಗೆಲ್ಲವೂ ಒಳ್ಳೆಯದಾಗುತ್ತೆ ಎಂಬ ಅಭಿಪ್ರಾಯ ಬಹಳಷ್ಟು ಜನರಿಗಿರುತ್ತೆ. ದಯವಿಟ್ಟು ಗಮನಿಸಿರಿ ಪ್ರಿಯರೇ, ಆ ಚರಾಪ್ತೆಯ ವಿಧವೆ ದೇವರ ಆಜ್ಞೆಯ ಪ್ರಕಾರ ಜೀವಿಸುತ್ತಿರುವಾಗ, ದೇವರ ಸೇವೆಗೆ ಆಧರಿಸುತ್ತಿರುವಾಗ ಸಮಸ್ಯೆ ಬಂತು ಪ್ರಿಯರೇ. ಯಾವುದು ಆ ಸಮಸ್ಯೆ ಏನೆಂದರೆ, ಆಕೆಗಿರುವಂತಹ ಒಬ್ಬನೇ ಒಬ್ಬ ಮಗನಿಗೆ ಆರೋಗ್ಯ ಕೆಟ್ಟೋಯ್ತು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಒಮ್ಮೆ ನಾನು ಇಷ್ಟಾನುಸಾರವಾಗಿ ಜೀವಿಸಿದೆ, ಒಮ್ಮೆ ನಾನು ಬಹಳ ತುಂಟತನದಿಂದ ಜೀವಿಸಿದೆ, ಒಮ್ಮೆ ನಾನು ಜಗಳಗಂಟಿ ಹೆಂಡತಿಯಾಗಿದ್ದೆ, ದುರ್ಮಾರ್ಗಿಯಾದ ಗಂಡನಾಗಿದ್ದೆ, ತಂದೆ ತಾಯಿಗಳ ಮಾತು ಕೇಳದಂತಹ ಮಗನು ಮಗಳಾಗಿದ್ದೆ, ಗುರಿ ಗಮ್ಯ ಇಲ್ಲದಂತೆ ಜೀವಿಸುತ್ತಾ ಬಂದೆ. ಆದರೆ ನಾನು ದೇವರ ವಾಕ್ಯಕ್ಕೆ ವಿಧೇಯನಾದೆ, ದೇವರ ಮಾತನ್ನು ಅಂಗೀಕರಿಸಿ ನನ್ನ ಜೀವಿತವನ್ನು ದೇವರಿಗೆ ಅರ್ಪಿಸಿಕೊಟ್ಟೆ. ಈಗ ನಾನು ದೇವರ ಚಿತ್ತಾನುಸಾರವಾಗಿ ಜೀವಿಸ್ತಿದ್ದೇನೆ, ವಾಕ್ಯಾನುಸಾರವಾಗಿ ಜೀವಿಸ್ತಿದ್ದೇನೆ. ಸೈತಾನನಿಗೆ ಒಳಗಾಗದಂತೆ, ಸೈತಾನನಿಗೆ ಅವಕಾಶ ಕೊಡದಂತೆ, ಅಪವಿತ್ರತೆಗೆ ಅವಕಾಶ ಕೊಡದಂತೆ ದೇವರು ಆಶಿಸಿದಂತೆ ಬದುಕುತ್ತಿದ್ದೇನೆ. ಆದರೆ ಅಂದುಕೊಳ್ಳಲಾರದಂತಹ ಸಮಯದಲ್ಲಿ ಅಕಸ್ಮಾತಾಗಿ ಒಂದು ಭಯಂಕರವಾದ ಸಮಸ್ಯೆ ಬಂದು ಬಿದ್ದಿತು ಎಂಬ ಪರಿಸ್ಥಿತಿಯಲ್ಲಿ ನಿಮ್ಮಲ್ಲಿ ಯಾರಾದರೂ ಇದ್ದೀರಾ?
ಅಂದುಕೊಳ್ಳಲಾರದ ಸಮಯದಲ್ಲಿ ನಾನು ಸ್ವಲ್ಪವೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಎಲ್ಲವೂ ಚೆನ್ನಾಗಿದೆ ಅಂದುಕೊಂಡ ಸಮಯದಲ್ಲಿ ಇತರರಿಗಿಂತಲೂ ಉತ್ತಮವಾಗಿದ್ದೇನೆ, ಇತರರಿಗಿಂತಲೂ ನಾನು ಚೆನ್ನಾಗಿದ್ದೇನೆ ಎಂದು ಅಂದುಕೊಳ್ಳುತ್ತಿರುವ ಸಮಯದಲ್ಲಿ ಅಕಸ್ಮಾತಾಗಿ ಸಮಸ್ಯೆ ಬಂದು ಬಿದ್ದಿತು ಎನ್ನುವಂಥವರಿದ್ದೀರಾ ನಮ್ಮ ಮಧ್ಯ? ಸುತ್ತಲೂ ಬರಗಾಲ ಇತ್ತು, ಆದರೆ ಆ ವಿಧವೆಯ ಮನೆಯಲ್ಲಿ ಮಾತ್ರ ಸಮೃದ್ಧಿ ಇತ್ತು. ಎಲ್ಲರೂ ಹಸುವೆಯಿಂದ ಬಳಲುತ್ತಾ ಇದ್ರು, ಆದರೆ ಈಕೆಯ ಮನೆಯಲ್ಲಿದ್ದವರ ಹಸುವೆ ತೀರಿ ಹೋಗ್ತಾ ಇತ್ತು. ಹೊರಗಡೆ ಎಲ್ಲರೂ ಭಿಕ್ಷೆ ಬೇಡಿ ತಿನ್ನುತ್ತಾ ಇದ್ರು, ಆದರೆ ಇವರು ಮಾತ್ರ ಯಾರೊಬ್ಬರಿಗೂ ಕೈ ಚಾಚುವಂತಹ ಅವಶ್ಯಕತೆ ಇಲ್ಲದೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿಯೇ ಅವರು ಆಹಾರವನ್ನು ಸಮೃದ್ಧಿಯಾಗಿ ಭುಜಿಸುತ್ತಾ ಇದ್ರು. ಎಲ್ಲವೂ ಚೆನ್ನಾಗಿದೆ ಅಂದುಕೊಳ್ಳುತ್ತಿರುವ ಸಮಯದಲ್ಲಿ ದೇವರ ಚಿತ್ತದ ಪ್ರಕಾರ ದೇವರ ಸೇವಕನಿಗೆ ಸಹಕರಿಸುತ್ತಿದ್ದೇವೆ. ಎಸ್, ನಿಮ್ಮಲ್ಲಿಯೂ ಕೆಲವರು ಸೇವೆಗೆ ಸಹಕರಿಸುವಂಥವರು ಇದ್ದಿರುತ್ತೀರಿ, ತ್ಯಾಗದಿಂದ ಕಾಣಿಕೆ ಕೊಡುವಂಥವರಿದ್ದಿರಬಹುದು, ಸೇವಕನಿಗೆ ಆಧಾರವಾಗಿರುವಂತಹ ಆತ್ಮೀಕತೆ ಉಳ್ಳಂಥವರು, ಕಣ್ಣೀರಿನಿಂದ ಪ್ರಾರ್ಥಿಸುವಂಥವರು, ಉಪವಾಸವಿದ್ದು ಪ್ರಾರ್ಥಿಸುವಂಥವರು, ಸಭೆಯ ಕ್ಷೇಮಕ್ಕೋಸ್ಕರ, ಸೇವಕನ ಕ್ಷೇಮಕ್ಕೋಸ್ಕರ, ಸಭಾ ಸದಸ್ಯರ ಕ್ಷೇಮಕ್ಕೋಸ್ಕರ, ಸಭೆಯ ಕ್ಷೇಮಕ್ಕೋಸ್ಕರ ಜವಾಬ್ದಾರರಾಗಿ ಪ್ರಾರ್ಥಿಸುವಂಥವರು ನಮ್ಮ ಮಧ್ಯೆ ಇದ್ದೇ ಇರುತ್ತೀರಿ. ಅದೇನು ದೇವರೇ, ನಾನು ನಿಸ್ವಾರ್ಥತೆಯಿಂದ ಜೀವಿಸುತ್ತಾ ನಿಸ್ವಾರ್ಥತೆಯಿಂದ ಪ್ರಾರ್ಥಿಸುತ್ತಾ ನೀವು ಆಶಿಸಿದಂತೆ ಬದುಕುತ್ತಿರುವಾಗ ಯಾಕೆ ಅಂದುಕೊಳ್ಳಲಾರ್ದಂತೆ ಈ ಸಮಸ್ಯೆ ಬಂದಿತ್ತು? ಅಕಸ್ಮಾತ್ತಾಗಿ ಯಾಕೆ ಈ ಸಮಸ್ಯೆ ಬಂದಿತ್ತು? ಯಸ್, ಅಕಸ್ಮಾತ್ತಾಗಿ ಸಮಸ್ಯೆ ಬಂದಿತ್ತು. ಯಾವುದು ಆ ಸಮಸ್ಯೆ ಅಂದರೆ ಅವರು ತೀರಿಸಿಕೊಳ್ಳಲಾಗದಂತಹ ಸಮಸ್ಯೆ, ಆ ತಾಯಿ ತೀರಿಸಲಾರದ ಸಮಸ್ಯೆ, ಆ ಮನೆಯಲ್ಲಿರುವವರು ತೀರಿಸಿಕೊಳ್ಳಲಾರದ ಸಮಸ್ಯೆ. ಮತ್ತೊಮ್ಮೆ ಜ್ಞಾಪಕಗೊಳಿಸುತ್ತೇನೆ, ಸಮಸ್ಯೆಗಳು ಸಾಧಾರಣವಾಗಿ ಎರಡು ರೀತಿಯಾಗಿರ್ತವೆ. ಒಂದು ನೀವು ತೀರಿಸಿಕೊಳ್ಳಬಲ್ಲಂತಹ ಸಮಸ್ಯೆ, ಇನ್ನೊಂದು ನೀವು ತೀರಿಸಿಕೊಳ್ಳಲಾಗದಂತಹ ಸಮಸ್ಯೆ. ಒಂದು ನಿಮ್ಮ ಕೈಯಲ್ಲಿರುವಂತಹ ಸಮಸ್ಯೆ, ಇನ್ನೊಂದು ನಿಮ್ಮ ಕೈ ಮೀರುವಂತಹ ಸಮಸ್ಯೆ. ಈ ದಿನ ನಮಗಿರುವ ಸಮಸ್ಯೆ ಪ್ರಧಾನವಾಗಿ ಏನಾಗಿದೆ ಗೊತ್ತಾ? ಆ ಸಮಸ್ಯೆ ನಾವು ತೀರಿಸಿಕೊಳ್ಳಲಿಕ್ಕಾಗ್ತಿಲ್ಲ. ಯಾವುದು ಆ ಸಮಸ್ಯೆ? ನೀವು ತೀರಿಸಿಕೊಳ್ಳಲಾಗದ ಸಮಸ್ಯೆ ಏನಾಗಿದೆ? ನಿಮ್ಮ ಕೈಯಲ್ಲಿರಲಾರದ ಸಮಸ್ಯೆ ಏನಾಗಿದೆ? ಆ ದಿನ ಆ ಮನೆಗೆ ಧಾವಿಸಿರುವ ಸಮಸ್ಯೆ ಅಂದುಕೊಳ್ಳಲಾರದ ಸಮಯದಲ್ಲಿ ಬಂದಿತು. ಸೇವಕನನ್ನು ಆದರಿಸುತ್ತಾ ಆದುಕೊಳ್ಳುತ್ತಾ ಆಹಾರ ಬಡಿಸುತ್ತಿರುವ ಸಮಯದಲ್ಲಿ ಬಂದಿತು. ಅಕಸ್ಮಾತ್ತಾಗಿ ಬಂತು. ಏನೋ ಕೆಲವೊಂದು ಸಾರಿ ಸಮಸ್ಯೆಗಳು ಸಡನ್ ಆಗಿ ಬರ್ತವೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಸಡನ್ ಆಗಿ ಬಂತು ಬ್ರದರ್ ಸಮಸ್ಯೆ ಎನ್ನುವವರು. ಸಡನ್ ಆಗಿ ಬಂತು ಬ್ರದರ್ ಈ ಕಷ್ಟ, ಸ್ವಲ್ಪವೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಹೀಗೆ ಆಗ್ತದೆಂದು, ಎಂದಿಗೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಇಂತಹ ವ್ಯಾಧಿ ಬರ್ತದೆಂದು, ಇಂತಹ ರೋಗ ಬರ್ತದೆಂದು, ಇದೇ ವಯಸ್ಸಲ್ಲಿ ಬರ್ತದೆಂದು. ನೋಡಿ, ಚಿಕ್ಕ ವಯಸ್ಸಲ್ಲೇ ಆ ಹುಡುಗನಿಗೆ ಮರಣಕರವಾದಂತಹ ರೋಗ ಬಂದಿತು ಪ್ರಿಯರೇ. ಆ ತಾಯಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಯ್ಯ, ನಾನು ಸ್ವಲ್ಪವೂ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಈ ವ್ಯಾಧಿ ಬರುತ್ತದೆಂದು, ಇಂತಹ ತೀವ್ರವಾದ ಅನಾರೋಗ್ಯ ಬರ್ತದೆಂದು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಯಾವ ದಾರಿ ತೋಚುತ್ತಾ ಇಲ್ಲ, ಏನ್ ಮಾಡಬೇಕೆಂದು ಅರ್ಥವಾಗ್ತಿಲ್ಲ, ನಮ್ಮ ಕೈಯಲ್ಲಿ ಏನೂ ಇಲ್ಲ ಎನ್ನುವಂಥವರು ಯಾರಾದರೂ ಇದ್ದೀರಾ? ಹಾಗಾದರೆ ಖಚಿತವಾಗಿ ಈ ದಿನ ಈ ವಾಕ್ಯ ನೀವು ಕೇಳಲೇಬೇಕು. ಆ ದಿನ ಆ ತಾಯಿ ಎದುರಿಸಿದ ಸಮಸ್ಯೆ ಆಕೆ ಕೈ ಮೀರಿತು ಪ್ರಿಯರೇ. ಆಕೆ ಕೈಯಲ್ಲಿ ಏನೂ ಇರಲಿಲ್ಲ. ವಾಸಿ ಆಗುತ್ತಾನೇನೋ, ವಾಸಿ ಆಗುತ್ತಾನೇನೋ, ವಾಸಿ ಆಗುತ್ತಾನೇನೋ ಎಂದು ನಿರೀಕ್ಷಿಸುತ್ತಿರುವ ಸಮಯದಲ್ಲಿ ಸಡನ್ ಆಗಿ ಆಗಬಾರದ ಕೆಲಸ ಆಯಿತು. ಏನಾಯ್ತು ಗೊತ್ತಾ? ಆ ಹುಡುಗನು ಕೊನೆಗೆ ಸತ್ತು ಹೋದ. ಕೆಲವು ಸಂದರ್ಭಗಳಲ್ಲಿ ನಾವು ಆಶಿಸುತ್ತಾ ಇರ್ತೇವೆ ಉತ್ತರವನ್ನು, ಆಶಿಸುತ್ತಾ ಇರ್ತೇವೆ ಆರೋಗ್ಯವನ್ನು, ಆಶಿಸುತ್ತಾ ಇರ್ತೇವೆ ಉದ್ಯೋಗವನ್ನು, ಆಶಿಸುತ್ತಾ ಇರ್ತೇವೆ ಆರ್ಥಿಕವಾದ ಬಲವನ್ನು. ಹಾಗೆ ಆಶಿಸುತ್ತಿರುವಾಗ ಸಡನ್ನಾಗಿ ಪರಿಸ್ಥಿತಿಗಳು ಕೈಮೀರಿ ಹೋದಾಗ, ನಿಮ್ಮ ಆಸೆಗಳೆಲ್ಲ ಅಡಗಿಸಲ್ಪಟ್ಟಾಗ, ಅಲ್ಲ ಕಲ್ಲೋಲವು ನಿಮ್ಮ ಸುತ್ತಲೂ ಆವರಿಸಿಕೊಂಡಾಗ ಸಹಜವಾಗಿ ಏನಾಗ್ತದೆ ಎಂಬ ವಿಷಯ ಈ ದಿನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನಾನು ಆಶಿಸಿರುವುದರ ಬದಲಿಗೆ ಅಂದುಕೊಳ್ಳಲಾರದು ನನ್ನ ಜೀವಿತದಲ್ಲಿ ನಡೆದಾಗ, ಅಕಸ್ಮಾತಾಗಿ ನನ್ನ ಜೀವಿತದಲ್ಲಿ ನನ್ನ ಕುಟುಂಬದಲ್ಲಿ ನಡೆಯಬಾರದಂತಹ ಕಾರ್ಯ ನಡೆದಾಗ, ಆತ್ಮೀಕನಾಗಿ ಜೀವಿಸುತ್ತಿರುವಾಗ, ಆ ತಾಯಿ ಕೂಡ ಆತ್ಮಿಕಳಾಗಿಯೇ ಜೀವಿಸ್ತಾ ಇದ್ದಳು ಪ್ರಿಯರೇ. ಅಪವಿತ್ರಳಾಗಿ ಅಲ್ಲ ಜೀವಿಸಿದ್ದು, ಆತ್ಮಿಕಳಾಗಿಯೇ ಜೀವಿಸುತ್ತಾ ಇದ್ದಳು. ದೇವರ ಆಜ್ಞೆಯ ಪ್ರಕಾರ ಜೀವಿಸುತ್ತಾ ಇದ್ದಳು. ದೇವರ ಸೇವಕನನ್ನು ಆದರಿಸುವ ವ್ಯಕ್ತಿಯಾಗಿ ಜೀವಿಸುತ್ತಾ ಇದ್ದಳು. ಆಹಾರ ಬಡಿಸುವ ವ್ಯಕ್ತಿಯಾಗಿ ಜೀವಿಸುತ್ತಾ ಇದ್ದಳು. ಅಂತಹ ಸಮಯದಲ್ಲಿ ಅನರ್ಥ ಉಂಟಾಯಿತು. ಏನದು? ಆಕೆಗಿರುವಂತಹ ಒಬ್ಬನೇ ಒಬ್ಬ ಮಗನು ಸತ್ತು ಹೋದನು. ಏನ್ ಮಾಡಬೇಕು? ಆ ದಿನ ಏನಾಯ್ತೆಂದು ಬನ್ನಿ ನೋಡೋಣ. ಸಾಧಾರಣವಾಗಿ ಸಮಸ್ಯೆಗಳು ಬಂದಾಗ, ಅಂದುಕೊಳ್ಳಲಾರದ ಸಮಯದಲ್ಲಿ ಬಂದಾಗ, ನೀವು ಆತ್ಮೀಕವಾಗಿ ಜೀವಿಸುತ್ತಿರುವಾಗ ಬಂದಾಗ ಅಂತಹ ಮನುಷ್ಯರ ರಿಯಾಕ್ಷನ್ಸ್ ಹೇಗಿರುತ್ತವೆ ನೋಡೋಣ ಬನ್ನಿ. ಹದಿನೇಳನೇ ವಚನ. ಆ ಮನೆಯ ಯಜಮಾನಿಯಾದ ಆ ಸ್ತ್ರೀಯ ಮಗನು ಅಸ್ವಸ್ಥನಾದನು. ಹುಡುಗನಿಗೆ ರೋಗವು ಹೆಚ್ಚಾದದ್ದರಿಂದ ಉಸಿರಾಡುವುದು ನಿಂತು ಹೋಯಿತು. ಆಗ ಆ ಸ್ತ್ರೀಯು ಎಲಿಯನಿಗೆ, ದೇವರ ಮನುಷ್ಯನೇ, ನನ್ನ ಗೊಡವೆ ನಿನಗೇಕೆ? ನೀನು ನನ್ನ ಪಾಪವನ್ನು ದೇವರ ನೆನಪಿಗೆ ತಂದು ನನ್ನ ಮಗನನ್ನು ಸಾಯಿಸುವುದಕ್ಕೆ ಬಂದಿಯೋ ಎಂದು ಅವನಿಗೆ ಹೇಳಿದಳು. ಆ ತಾಯಿ ಏನ್ ಮಾಡ್ತಿದ್ದಾಳೆ ಗೊತ್ತಾ? ಆತ್ಮೀಕನನ್ನು ನಿಂದಿಸುತ್ತಿದ್ದಾಳೆ. ಯಾಕೆ ಬಂದೆ ನಮ್ಮ ಮನೆಗೆ? ನಮ್ಮ ಮಗನನ್ನು ಕೊಂದುಹಾಕುವುದಕ್ಕಾಗಿ ಬಂದಿಯೋ? ಅದೇನು ಪ್ರಿಯರೇ, ಆಕೆಯ ಮನೆಯಲ್ಲಿರುವ ಮಗನಿಗೆ ರೋಗ ಬರುವುದಕ್ಕಾಗಿಯೂ ಆ ಮನೆಗೆ ಹೋಗಿರುವಂತಹ ಪ್ರವಾದಿಯಾದ ಎಲಿಯನಿಗೂ ಏನಿದೆ ಸಂಬಂಧ?
ಬಹಳ ಸಂದರ್ಭಗಳಲ್ಲಿ ನಮ್ಮ ಜೀವಿತದಲ್ಲಿ ಅನಾನುಕೂಲವಾದ ಪರಿಸ್ಥಿತಿ ಹಾದು ಹೋಗಬೇಕಾದಾಗ, ಆಪತ್ತು ಹಾದು ಹೋಗಬೇಕಾದಾಗ, ಆರ್ಥಿಕ ತೊಂದರೆ ಹಾದು ಹೋಗಬೇಕಾದಾಗ, ಅಪಾಯ ಹಾದು ಹೋಗಬೇಕಾದಾಗ, ಹಾದು ಹೋಗುತ್ತಿರುವಾಗ ಏನ್ ಮಾಡ್ತೇವೆ ಗೊತ್ತಾ? ಅಷ್ಟಕ್ಕೂ ಅದಕ್ಕೆ ಕಾರಣವೇನೆಂದು ಅರ್ಥ ಮಾಡಿಕೊಳ್ಳುವುದರ ಬದಲಿಗೆ ನಮ್ಮ ಸುತ್ತಲೂ ಇರುವಂಥವರಿಗೆ ನಿಂದಿಸುವ ಪ್ರಯತ್ನ ಮಾಡ್ತೇವೆ. ಅಷ್ಟ್ಯಾಕೆ ಪ್ರಿಯರೇ, ಮಕ್ಕಳಿಗೇನಾದರೂ ಎಕ್ಸಾಮಲ್ಲಿ ಸರಿಯಾಗಿ ಮಾರ್ಕ್ಸ್ ಬರಲಿಲ್ಲ ಅಂದುಕೊಳ್ಳಿ, ತಂದೆ ಏನ್ ಮಾಡ್ತಾರೆ ಹೇಳಿ? ಅಮ್ಮ ಸಹೋದರಿಯರೇ ಹೇಳ್ರಿ, ಏನ್ ಮಾಡ್ತಾರೆ? ನಿನ್ನಿಂದಲೇ ಕಣೆ. ಫಸ್ಟ್ ಗಂಡ ಏನ್ ಮಾಡ್ತಾನೆ? ಹೆಂಡತಿಯನ್ನು ನಿಂದಿಸಿ ನಿನ್ನಿಂದಲೇ ಮಕ್ಕಳು ಹೀಗೆ ಹಾಳಾಗಿದ್ದಾರೆ ಅನ್ನುತ್ತಾನೆ. ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ, ನಿನ್ನಿಂದಲೇ ಹೀಗಾಯ್ತು ಅನ್ನುತ್ತಾರೆ. ಆಗ ಹೆಂಡತಿ ಹೇಳ್ತಾಳೆ, ನನ್ನಿಂದಲ್ಲ, ನಿಮ್ಮನ್ನು ನೋಡಿಯೇ ಮಗನು ಹಾಗೆ ತಯಾರಾದ. ನಿಮಗೆ ಟೆಂತ್ ಕ್ಲಾಸಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ರೆ ಅವನು ಕೂಡ ಹಾಗೆ ಬರ್ತಿದ್ದ. ಮತ್ತೆ ಫ್ಲ್ಯಾಶ್ ಬ್ಯಾಕ್ ಯಾಕೆ? ಅವೆಲ್ಲ ಈಗ್ಯಾಕೆ? ಅವೆಲ್ಲ ಈಗ ಅವಶ್ಯಕವಿಲ್ಲ. ನೀವು ಚೆನ್ನಾಗಿ ಓದಿದ್ರೆ ಮಗನು ಕೂಡ ಚೆನ್ನಾಗಿ ಓದುತ್ತಾ ಇದ್ದ. ನೀವೇ ಟೆಂತ್ ಕ್ಲಾಸಲ್ಲಿ ಮೂರು ಸಾರಿ ಫೇಲ್ ಆದ್ರಿ, ಈಗ ಮಕ್ಕಳು ಕೂಡ ನಿಮ್ಮನ್ನೇ ಹಿಂಬಾಲಿಸ್ತಾ ಇದ್ದಾರೆ, ನಿಮ್ಮಿಂದಲೇ ಹೀಗಾಯ್ತು, ಇದೆಲ್ಲ ಅವಶ್ಯಕ ಅಂತೀರಾ? ನಿನ್ನಿಂದಲೇ ಹೀಗಾಯ್ತು ಎಂದು ಗಂಡ ಹೆಂಡತಿಗಂದ್ರೂ ಕೂಡ, ಇಲ್ಲವೇ ನಿಮ್ಮಿಂದಲೇ ಹೀಗಾಯ್ತು ಎಂದು ಹೆಂಡತಿ ಗಂಡನಿಗಂದ್ರೂ ಕೂಡ, ಫೇಲಾದಂತಹ ಮಗನೇನಾದರೂ ಪಾಸಾಗುತ್ತಾನೆ ಅಂತೀರಾ? ಸಹಜವಾಗಿ ಸಾಧಾರಣವಾಗಿ ಮನುಷ್ಯನಿಗಿರುವ ನಿಜತ್ವ ಏನು ಗೊತ್ತಾ? ಒಂದು ಸಮಸ್ಯೆಯನ್ನು ಹಾದು ಹೋಗುತ್ತಿರುವಾಗ, ಅಕಸ್ಮಾತ್ತಾಗಿ ಒಂದು ಸಮಸ್ಯೆ ತಲೆ ಎತ್ತಿದಾಗ, ಅದು ಮನೆಯಲ್ಲಾಗಿರಬಹುದು, ಅದು ಉದ್ಯೋಗದಲ್ಲಾಗಿರಬಹುದು, ಅದು ಸೇವೆಯಲ್ಲಾಗಿರಬಹುದು, ಒಂದು ಸಮಸ್ಯೆ ತಲೆ ಎತ್ತಿದಾಗ ಆ ಸಮಸ್ಯೆಯನ್ನು ಹೇಗೆ ಪರಿಷ್ಕರಿಸಿಕೊಳ್ಳಬೇಕು ಎಂಬ ಆಲೋಚನೆ ತಳ್ಳಿ ಹಾಕಿ ಒಬ್ಬರ ಮೇಲೆ ಒಬ್ಬರು ಒಬ್ಬರ ಮೇಲೆ ಒಬ್ಬರು ನಿಂದೆ ಹಾಕಿಕೊಳ್ಳುವಂಥದ್ದು ಸಾಧಾರಣವಾದಂತಹ ಗುಣ. ಆತ್ಮೀಕರಲ್ಲಿಯೂ ಕೂಡ ಅಂತಹ ಗುಣ ಇರುತ್ತದೆ ಎಂಬುದಾಗಿ ಇಗೋ ಈ ಸಹೋದರಿ ನಿರೂಪಿಸುತ್ತಿದ್ದಾಳೆ. ಎಷ್ಟೇ ಆತ್ಮಿಕಳಾಗಿದ್ರೆ ಏನು, ಕಷ್ಟ ಬಂದ ಕೂಡಲೇ ಆಕೆ ಹೇಗೆ ರಿಯಾಕ್ಟ್ ಆಗ್ತಿದ್ದಾಳೆ ನೋಡಿ. ಅದಕ್ಕೆ ಒಬ್ಬ ಭಕ್ತನು ಹೇಳ್ತಾನೆ, ನಿಮ್ಮ ನಿಜವಾದಂತಹ ಆತ್ಮಿಕತೆ ನೀವು ಅಂದುಕೊಂಡದ್ದೆಲ್ಲ ಚೆನ್ನಾಗಿ ನಡೆದಾಗ ಅಲ್ಲ, ನೀವು ಅಂದುಕೊಂಡಂತೆ ನಡೆಯದೇ ಇರುವಾಗಲೇ ನಿಮ್ಮ ನಿಜ ಸ್ವರೂಪ ಎಂಥದೆಂದು ಬಯಲಾಗ್ತದೆ ಅಂದಿದ್ದಾರೆ. ನಿಮ್ಮ ನಿಜವಾದ ಆತ್ಮಿಕತೆ ಏನೆಂದು ಬಯಲಾಗ್ತದೆ ಅಂದಿದ್ದಾರೆ. ಗಮನ ಕೊಟ್ಟು ಕೇಳಿರಿ. ಯೋಬನು ತನಗಿರುವ ಸಮಸ್ತವನ್ನು ಕಳೆದುಕೊಂಡ, ಆಸ್ತಿ ಪಾಸ್ತಿಗಳನ್ನು ಕಳ್ಕೊಂಡ, ಅವನ ಮಕ್ಕಳು ಸತ್ತೋದ್ರು. ಅಂತಹ ಸಮಯದಲ್ಲಿ, ಎಲ್ಲವೂ ಕಳ್ಕೊಂಡ ಸಮಯದಲ್ಲಿ, ಅವನಿಗಿರುವಂತಹ ಸಮಸ್ತವನ್ನೂ ಕಳೆದುಕೊಂಡಾಗ ದುರ್ವಾರ್ತೆಯ ನಂತರ ದುರ್ವಾರ್ತೆ, ದುರ್ವಾರ್ತೆಯ ನಂತರ ದುರ್ವಾರ್ತೆ ಯೋಬನು ಕೇಳಬೇಕಾದಾಗ ಯೋಬನು ಏನ್ ಮಾಡ್ದ ಗೊತ್ತಾ ಪ್ರಿಯರೇ? ತನ್ನ ಬಟ್ಟೆಗಳನ್ನು ಹರಿದುಕೊಂಡ, ನೇರವಾಗಿ ದೇವರ ಬಳಿಗೆ ಹೊರಟು ಹೋದ, ಗೋಣಿತಟ್ಟನ್ನು ಧರಿಸಿಕೊಂಡ.
ದೇವರ ಬಳಿಗೆ ಹೋಗಿ ಸಾಷ್ಟಾಂಗವಾಗಿ ಅಡ್ಡಬಿದ್ದು, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಆತನ ನಾಮಕ್ಕೆ ಮಹಿಮೆ ಉಂಟಾಗಲಿ ಎಂದು ಹೇಳಿದನು. ಇದು ಸಾಧ್ಯ ಅಂತೀರಾ? ನೋಡೋಣ ಬನ್ನಿ. ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ ಹದಿನೆಂಟನೇ ವಚನ ಓದುತ್ತಿದ್ದೇನೆ. ಕೂಡಲೇ ಬೇರೊಬ್ಬನು ಬಂದು, ನಿನ್ನ ಕುಮಾರ ಕುಮಾರ್ತೆಯರು ತಮ್ಮ ಅಣ್ಣನ ಮನೆಯಲ್ಲಿ ಉಂಡು ದ್ರಾಕ್ಷರಸವನ್ನು ಪಾನ ಮಾಡುತ್ತಿರುವಾಗ, ಇಗೋ, ಅರಣ್ಯದ ಕಡೆಯಿಂದ ಬಿರುಗಾಳಿಯು ಬೀಸಿ ಮನೆಯ ನಾಲ್ಕು ಮೂಲೆಗಳಿಗೆ ಬಡಿಯಿತು. ಮನೆಯು ಯವನಸ್ಥರ ಮೇಲೆ ಬಿದ್ದಿತ್ತು, ಅವರು ಸತ್ತು ಹೋದರು. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಎಂದು ಹೇಳಿದನು. ಮೇಲಿನ ವಚನ ನೋಡುವಾಗ ಅವನಿಗಿರುವ ಪಶುಗಳು, ಅವನಿಗಿರುವ ಆಸ್ತಿ ಅಂತಸ್ತು ಎಲ್ಲವೂ ದೋಚಿಕೊಂಡು ಹೋಗಲಾಯಿತು. ಕೊನೆಗೆ ಅವನಿಗಿರುವ ಮಕ್ಕಳು ಕೂಡ ಸತ್ತು ಹೋಗುತ್ತಾರೆ. ಹಾಗೆ ಸತ್ತು ಹೋದಾಗ ಅವನ ರಿಯಾಕ್ಷನ್ ಹೇಗಿದೆ ನೋಡಿ, ಯೋಬನ ರಿಯಾಕ್ಷನ್. ಆಗ ಯೋಬನು ಎದ್ದು ಮೇಲಂಗಿಯನ್ನು ಹರಿದುಕೊಂಡು ತಲೆಯನ್ನು ಬೋಳಿಸಿಕೊಂಡು ನೆಲದ ಮೇಲೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಮಸ್ಕರಿಸಿದನು. ಕೈಗಳನ್ನು ಹೇಗೆ ಜೋಡಿಸಿದ ನೋಡಿ. ಯೋಬನ ಕೈಗಳು ಹೇಗಿವೆ ನೋಡಿ. ಆ ಸಮಯದಲ್ಲಿಯೂ ಕೂಡ ನಮಸ್ಕರಿಸುವಂತಹ ಒಂದು ಮನಸ್ಸು ಎಲ್ಲಿಂದ ಬಂತು ನೋಡಿ. ದಯವಿಟ್ಟು ಕೇಳಿ ಸಹೋದರ ಸಹೋದರಿಯರೇ, ಯೋಬನಿಗಿರುವ ಸಮಸ್ತವೂ ಹೋಯಿತು, ಆಸ್ತಿಪಾಸ್ತಿಗಳೆಲ್ಲ ಹೋದುವು. ಆಯ್ತು ಸರಿ, ಕಷ್ಟಪಡೋಣ, ಮತ್ತೆ ಸಂಪಾದಿಸೋಣ ಅಂದ್ಕೊಳ್ಳೋಣ ಅಂದ್ರೆ ಮಕ್ಕಳು ಕೂಡ ಸತ್ರು. ಒಬ್ರಲ್ಲ ಇಬ್ರಲ್ಲ, ಎಲ್ಲರೂ ಸತ್ತೋದ್ರು. ಒಂದೇ ದಿನದಲ್ಲಿ ಸತ್ತೋದ್ರು. ಜಾಗ್ರತೆಯಿಂದ ಗಮನಿಸುವುದಾದರೆ ಇಲ್ಲಿಯೂ ಕೂಡ ಅಂದುಕೊಳ್ಳಲಾರದ ಸಮಯದಲ್ಲಿ ಭಯಂಕರವಾದಂತಹ ವಿಪತ್ತು ಬಂದಿತು. ಎಸ್, ನಮ್ಮ ಆತ್ಮೀಕ ಜೀವಿತ ಪರೀಕ್ಷಿಸುವಂತಹ ವೇಳೆ ಬಂದಾಗ ಅಂದುಕೊಳ್ಳಲಾರದ ಸಮಯದಲ್ಲಿಯೇ ಆ ಪರೀಕ್ಷೆ ಬರುತ್ತೆ. ಅಂದುಕೊಳ್ಳಲಾರದ ಸಮಯದಲ್ಲಿಯೇ ಆ ಪರಿಸ್ಥಿತಿಯನ್ನು ನಾವು ಹಾದು ಹೋಗಬೇಕಾಗ್ತದೆ. ಯೋಬನು ತನಗಿರುವ ಸಮಸ್ತವನ್ನು ಕಳಕೊಳ್ಳುತ್ತಾನೆ, ತನ್ನ ಮಕ್ಕಳನ್ನು ಕಳೆದುಕೊಳ್ಳುತ್ತಾನೆ. ಏನ್ ಮಾಡಿದನು ಗೊತ್ತಾ ಪ್ರಿಯರೇ? ನೇರವಾಗಿ ದೇವರ ಬಳಿಗೆ ಬಂದು ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಮಸ್ಕಾರ ಮಾಡಿದನು. ನಮಸ್ಕಾರ ಮಾಡಿ ಹೀಗಂದನು, ನಾನು ನನ್ನ ತಾಯಿಯ ಗರ್ಭದಿಂದ ಏನೂ ಇಲ್ಲದವನಾಗಿಯೇ ಬಂದೆನು, ಏನೂ ಇಲ್ಲದವನಾಗಿಯೇ ಗತಿಸಿ ಹೋಗುವೆನು. ಯೆಹೋವನೇ ಎಲ್ಲವನ್ನು ಕೊಟ್ಟನು, ಯೆಹೋವನೇ ಎಲ್ಲವನ್ನು ತೆಗೆದುಕೊಂಡು ಹೋದನು. ಯೆಹೋವನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರನ್ನು ಸ್ತುತಿಸುತ್ತಿದ್ದಾನೆ. ದೇವರೇ, ನೀನೇ ಕೊಟ್ಟೆ, ನೀನೇ ತೆಗೆದುಕೊಂಡೆ, ನಿನಗೆ ಸ್ತೋತ್ರ ಅನ್ನುತ್ತಾನೆ. ಇದು ನಿಜವಾದಂತಹ ಆತ್ಮೀಕತೆ.
ತಾನು ಬಹಳವಾಗಿ ಪ್ರೀತಿಸಿದಂತಹ ತನ್ನ ಮಕ್ಕಳು ಅವನಿಂದ ದೂರವಾಗಿದ್ದಾರೆಂದು ತಿಳಿದರೂ ಸಹ ಪ್ರಶ್ನಿಸಲಿಲ್ವಲ್ಲ, ದೇವರನ್ನು ಪ್ರಶ್ನಿಸಲಿಲ್ವಲ್ಲ, ತನ್ನ ಸುತ್ತಲೂ ಇರುವವರನ್ನು ದ್ವೇಷಿಸಲಿಲ್ಲ, ದೂಷಿಸಲಿಲ್ಲ. ಯೋಬನ ಆತ್ಮಿಕತೆ ಅದ್ಭುತವಾದ ಆತ್ಮಿಕತೆಯಾಗಿತ್ತು, ಆದರ್ಶಕರವಾದ ಆತ್ಮಿಕತೆಯಾಗಿತ್ತು, ಆಶ್ಚರ್ಯಕರವಾದ ಆತ್ಮಿಕತೆಯಾಗಿತ್ತು, ಎಲ್ಲರಿಗೆ ಮಾದರಿಕರವಾದ ಆತ್ಮಿಕತೆಯಾಗಿತ್ತು. ಇನ್ನೊಂದು ಕಡೆಗೆ ಹೋಗೋಣ ಬನ್ನಿ. ಯೋಬ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಯೋಬನ ಹೆಂಡತಿಯು ಅವನಿಗೆ, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ? ದೇವರನ್ನು ದೂಷಿಸಿ ಮರಣ ಹೊಂದು, ಸತ್ತು ಹೋಗು. ನಿನ್ನಂತಹ ಗಂಡ ಬದುಕಿದ್ರೆ ಏನು, ಸತ್ರೇ ಏನು, ಏನ್ ಲಾಭ ನಿನ್ನಿಂದ? ಎಲ್ಲವೂ ಹೋಯ್ತು, ಎಲ್ಲರೂ ಹೋದ್ರು, ಈಗ ನೀನು ರೋಗದಿಂದಿದ್ದಿ. ನಿನ್ನಂತಹ ಗಂಡ ಬದುಕಿದ್ರೆ ಏನು, ಸತ್ರೇ ಏನು? ಹಾಗಾಗಿ ಸತ್ತೋಗು. ಸಾಯುವಾಗ ಸುಮ್ಮನೆ ಸಾಯಬಾರ್ದು. ನೀನು ಹೇಗೆ ಸಾಯಬೇಕು? ದೇವರನ್ನು ದೂಷಿಸಿ ಫಲಿತವಾಗಿ ಶಾಪಗ್ರಸ್ತನಾಗಿ ಸಾಯಬೇಕು. ರಿಯಾಕ್ಷನ್ ನೋಡಿ. ತನ್ನ ಗಂಡನಿಂದ ಸಕಲ ಭೋಗ ಭಾಗ್ಯಗಳನ್ನೆಲ್ಲ ಆಕೆ ಅನುಭವಿಸಿದಾಗ ಬಂದು ಯೋಬನಿಗೆ ನೋಡಿ, ಅಯ್ಯಾ, ನೀನು ನಂಬಿರುವಂತಹ ದೇವರಿಂದಲೇ ಇಷ್ಟೊಂದು ಆಶೀರ್ವಾದ ನಾವು ಅನುಭವಿಸುತ್ತಿದ್ದೇವೆ, ನಿನಗೆ ಮದುವೆಯಾಗಿದ್ದಕ್ಕಾಗಿಯೇ ಇಷ್ಟು ಸುಖವಾಗಿದ್ದೇನೆ ಎಂದು ಎಂದಾದರೂ ಬಂದು ಆಕೆ ಹೇಳಿದಾಳಂತೀರಾ? ಇಲ್ಲ ಪ್ರಿಯರೇ. ಆದರೆ ಕಷ್ಟ ಬಂದ ಕೂಡಲೇ, ಶ್ರಮೆ ಬಂದ ಕೂಡಲೇ, ಆರ್ಥಿಕ ತೊಂದರೆ ಬಂದ ಕೂಡಲೇ, ಒಂದು ಹೊತ್ತು ಕಳೆಯುವುದೇ ಕಷ್ಟವಾದ ಕೂಡಲೇ, ಗಂಡನ ಆರೋಗ್ಯ ಕೆಟ್ಟೋಗಿದ ಕೂಡಲೇ ಹೆಂಡತಿ ಕೋರಿಕೊಂಡಿದ್ದೇನು ಗೊತ್ತಾ? ಈ ಗಂಡ ಬದುಕಿದ್ರೇನು, ಸತ್ರೆ ಏನು, ಸತ್ತು ಹೋಗೋ ಅನ್ನುತ್ತಾಳೆ. ನಿನ್ನಂಥವನು ಬದುಕಿರೋದ್ರಿಂದ ಉಪಯೋಗವಿಲ್ಲ. ಇದು ಅವಳ ರಿಯಾಕ್ಷನ್. ಎಲ್ಲವೂ ಚೆನ್ನಾಗಿದ್ದಾಗ ರಿಯಾಕ್ಷನ್ ಇರಲಿಲ್ಲ. ಆಕೆಯ ಸುತ್ತಲೂ ಇರುವ ಪರಿಸ್ಥಿತಿಗಳು ತಲೆ ಕೆಳಗಾದಾಗ ರಿಯಾಕ್ಷನ್ is different. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಇಂತಹ ರಿಯಾಕ್ಷನ್ಸ್ ಉಳ್ಳಂಥವರು? ಆತ್ಮೀಕ ಹೀನರಲ್ಲಿ ಇಂತಹ ರಿಯಾಕ್ಷನ್ಸ್ ಕಾಣಿಸುತ್ತವೆ. ಕೆಲವೊಂದು ಸಾರಿ ಆತ್ಮೀಕರಲ್ಲಿಯೂ ಕೂಡ ಕೆಲವೊಂದು ಸಾರಿ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳಲಾರದೆ, ಇದು ಪರೀಕ್ಷೆಯಾಗಿದೆ ಎಂದು ಅರ್ಥ ಮಾಡಿಕೊಳ್ಳದೆ ಕೆಲವೊಂದು ಸಾರಿ ಸುತ್ತಲೂ ಇರುವವರನ್ನು ನಿಂದಿಸುತ್ತಾರೆ. ಆ ವಿಧವೆ ಆ ಪ್ರವಾದಿ ಆಕೆಯ ಮನೆಗೆ ಹೋಗಿರೋದ್ರಿಂದ ಆಕೆಯ ಮನೆಯವರೆಲ್ಲರೂ ಬರಗಾಲದಲ್ಲಿ ಸಮೃದ್ಧಿಯಾಗಿ ಊಟ ಮಾಡುವಾಗ, ಯಾ ನೀನು ನಮ್ಮ ಮನೆಗೆ ಬಂದಿರುವುದರಿಂದ ಹೀಗೆ ಊಟ ಮಾಡ್ತಿದ್ದೇವೆ, ನೀನು ಬಂದಿರುವುದಕ್ಕಾಗಿ ನಮ್ಮ ಹೊಟ್ಟೆ ತುಂಬಿತ್ತು, ನೀನು ಇದ್ದಿರುವುದಕ್ಕಾಗಿಯೇ ಈ ದಿನ ನಾವು ಬಹಳ ಸಂತೋಷದಿಂದ ಸಮೃದ್ಧಿಯಾಗಿದ್ದೇವೆ ಎಂದು ಹೇಳಿದಾಳೆ ಅಂತೀರಾ? ಯಾವಾಗ ಸಮಸ್ಯೆ ಬಂದಿತೋ, ನೀನ್ ಯಾಕೆ ಬಂದೆ ಅಷ್ಟಕ್ಕೂ ನಮ್ಮ ಮನೆಗೆ ಎಂದು ಎಷ್ಟು ಘೋರವಾಗಿ ಮಾತಾಡ್ತಾಳೆ. ಸಮಸ್ಯೆ ಕೆಲವು ಸಂದರ್ಭದಲ್ಲಿ ಒಬ್ಬ ಮನುಷ್ಯನಿಗೆ ಮಾನವ ಮೌಲ್ಯಗಳನ್ನೇ ಮರೆತು ಹೋಗುವಂತೆ ಮಾಡುತ್ತೆ. ನಿಂದಿಸಬೇಡಿರಿ ನಿಮ್ಮ ಸುತ್ತಲಿರುವವರಿಗೆ, ನಿಂದಿಸಿಕೊಳ್ಳಬೇಡಿರಿ ನಿಮ್ಮನ್ನು ನೀವು, ನಿಂದಿಸಬೇಡಿರಿ ನಿಮ್ಮ ಮೇಲಿರುವ ದೇವರನ್ನು. ಮತ್ತೇನ್ ಮಾಡಬೇಕು? ಪ್ರಾರ್ಥಿಸಬೇಕು, ಪ್ರಲಾಪಿಸಬೇಕು.
ಶತ್ರುವನ್ನು ಪ್ರತಿಯಾಗಿ ಸೋಲಿಸಬೇಕು, ಪ್ರತಿಫಲವನ್ನು ಅನುಭವಿಸಬೇಕು. ಈ ದಿನ ದೇವರು ನನ್ನೊಂದಿಗೆ ಮಾತಾಡಿದ್ದಾರೆ ಬ್ರದರ್, ಈ ವಾಕ್ಯ ನನಗೋಸ್ಕರವೇ ಆಗಿತ್ತು ಎನ್ನುವಂಥವರಿರುವುದಾದರೆ ನಿಮ್ಮ ಹಸ್ತ ಕರ್ತನಿಗೆ ತೋರಿಸುತ್ತಾ ಯಾವ ವಿಷಯದಲ್ಲಿ ದೇವರು ನಿಮ್ಮೊಂದಿಗೆ ಮಾತಾಡಿದಾರೆಂದು ಆ ಒಂದು ಮಾತಿಗಾಗಿ ದೇವರನ್ನು ಸ್ತುತಿಸುವೀರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಕಷ್ಟಗಳು ಬಂದಾಗ, ಶ್ರಮೆಗಳು ಬಂದಾಗ, ಬಾಧೆಗಳು ಬಂದಾಗ, ವ್ಯಾಧಿಗಳು ಬರುವಾಗ ದೇವರೇ, ನಮ್ಮ ಸುತ್ತಲೂ ಇರುವವರನ್ನು ನಿಂದಿಸಲಾರದೆ, ನಮ್ಮನ್ನು ನಾವೇ ನಿಂದಿಸಿಕೊಳ್ಳಲಾರದೆ, ಸಮಸ್ತವನ್ನು ಅರಿತಿರುವಂತಹ, ಸಮಸ್ತವನ್ನು ನೋಡುತ್ತಿರುವಂತಹ ನಿಮ್ಮನ್ನು ಕೂಡ ನಿಂದಿಸಲಾರದೆ, ಯೇಸಯ್ಯ, ನಮ್ಮನ್ನು ನಾವು ಎಲ್ಲಾ ಸಮಯಗಳಲ್ಲಿ, ಎಲ್ಲಾ ಪರಿಸ್ಥಿತಿಗಳಲ್ಲಿ ನಿಮ್ಮ ಕೈಗೆ ಸಮರ್ಪಿಸಿಕೊಂಡು ನಿಮ್ಮ ಚಿತ್ತವೇ ಶ್ರೇಷ್ಠವಾದದೆಂದು, ನಿಮ್ಮ ಚಿತ್ತವೇ ಅತಿ ಶ್ರೇಷ್ಠವಾದದೆಂದು, ನಿಮ್ಮ ಚಿತ್ತವೇ ಆಶೀರ್ವಾದವೆಂದು ಗ್ರಹಿಸಿ ಪ್ರಶಾಂತವಾಗಿ ಜೀವಿಸುವುದನ್ನು ನಮಗೆ ಕಲಿಸಿಕೊಡಿರಿ. ಈ ದಿನ ನಮ್ಮ ಮಧ್ಯದಲ್ಲಿಯೂ ಯಾರಾದರೂ ಇದ್ದಿರಬಹುದು, ಪರಿಸ್ಥಿತಿಗಳು ಕೈ ಜಾರಿ ಹೋದಂಥವರು, ಅಂದುಕೊಳ್ಳಲಾರದಂತೆ ಅಕಸ್ಮಾತ್ತಾಗಿ ಎಲ್ಲವೂ ನಡೆದು ಹೋಯಿತು, ಊಹಿಸಲಿಲ್ಲ, ಯೋಚಿಸಲಿಲ್ಲ ಈ ರೀತಿ ಆಗ್ತದೆಂದು. ಅಂತಹ ಪರಿಸ್ಥಿತಿಯನ್ನು ಯಾರಾದರೂ ಹಾದು ಹೋಗ್ತಿರೋದಾದರೆ ದೇವರೇ, ಅಂಥವರನ್ನು ಈ ದಿನ ದರ್ಶಿಸಿರಿ. ಅಂಥವರು ನಿಮಗೆ ಮಾಡುತ್ತಿರುವ ಪ್ರಾರ್ಥನೆಯನ್ನು ಲಾಲಿಸಿ. ಅವರ ಜೀವಿತದಲ್ಲಿ ದೇವರೇ ಆರೋಗ್ಯ ಕೈಜಾರಿ ಹೋಗ್ತಿರಬಹುದು, ಆರ್ಥಿಕ ಪರಿಸ್ಥಿತಿ ಕೈಜಾರಿ ಹೋಗ್ತಿರಬಹುದು, ಅವರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಂತೋಷ ಕೈಜಾರಿ ಹೋಗ್ತಿದೆಯೇನೋ, ಮಕ್ಕಳ ಭವಿಷ್ಯ ಕೈಜಾರಿ ಹೋಗ್ತಿದೆಯೇನೋ, ಉದ್ಯೋಗವಾಗಲಿ ವ್ಯಾಪಾರವಾಗಲಿ ಕೈಜಾರಿ ಹೋಗ್ತಿದೆಯೇನೋ, ಅವುಗಳನ್ನೆಲ್ಲ ನೀವೇ ಹಿಡಿದುಕೊಂಡು ನಿಮ್ಮ ಮಕ್ಕಳನ್ನು ದೇವರೇ ಧೈರ್ಯಪಡಿಸಿ, ಬಲಪಡಿಸಿ, ಕಳೆದುಕೊಂಡಿರುವುದನ್ನೆಲ್ಲ ತಿರುಗಿ ಅವರಿಗೆ ಅನುಗ್ರಹಿಸಿ ನಿಮ್ಮ ನಾಮವನ್ನೇ ಘನಪಡಿಸಿಕೊಳ್ಳಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.